ನಮ್ಮ ಫ್ಯಾಮಿಲಿ ಹೇಗೆ ಅಂತ ಹೇಳಿದ್ರೆ ಪೀಸ್ಫುಲ್ಲಾಗಿ ನಮ್ಮ ಕೆಲಸ ಆಯಿತು, ನಾವಾಯಿತು, ನಮ್ಮ ಸಿನಿಮಾಗಳಾಯಿತು, ನಮ್ಮ ಫ್ಯಾಮ್ಲಿ ಆಯಿತು ಅಂತ ನಾವಿರೋರು. ನಾವೊಂದು ರೆಸ್ಟೋರೆಂಟಲ್ಲಿ, ಕರಾಮ ಅಂತ ಒಂದು ರೆಸ್ಟೋರೆಂಟಲ್ಲಿ, ಫ್ರೇಸರ್ ಟೌನ್, ಪುಲಕೇಶಿ ನಗರ, ಊಟ ಮಾಡಿಕೊಂಡು ಆಚೆ ಬಂದಿದ್ದಷ್ಟೇ. ಊಟ ಮಾಡ್ಕೊಂಡು ಆಚೆ ಬಂದ್ವಿ, ವ್ಯಾಲೆ ಪಾರ್ಕಿಂಗಿಗೆ ಕೊಟ್ಟಿದ್ವಿ ಗಾಡಿನ. ವ್ಯಾಲೆ ಪಾರ್ಕಿಂಗ್ ಕೊಟ್ಟಾಗ ಗಾಡಿಯವನು ವ್ಯಾಲೆಯವನು ಗಾಡಿ ತಗೊಂಡ್ಬಿಟ್ಟು ಕೊಟ್ಟ. ಭುವನವ್ರು ಗಾಡಿ ತಗೊಂಡ್ರು, ನಾನು ಮತ್ತು ನಮ್ಮ ತಂಗಿ ಅವರು ಹಿಂದೆ ಕೂತು, ನಾನು ಮುಂದೆ ಕೂತ್ಕೊಂಡೆ. ಗಾಡಿ ಸ್ಟಾರ್ಟ್ ಆಯ್ತು ಅಷ್ಟೇ. ಅಷ್ಟೊತ್ತಿಗೆ ಒಬ್ಬ ಪಾಸ್ ಆದ. ಒಬ್ಬ ಪಾಸ್ ಮಾಡ್ದ, ದೊಡ್ಡ ಗಾಡಿ ದೇಕೆ ಚಲೋ ಅಂತ ಹೇಳ್ದ. ಅಷ್ಟೊತ್ತಿಗೆ ಭುವನವ್ರು ಹೇಳಿದ್ರು, ಆಯ್ತಪ್ಪ ನಾನು ತೆಗಿತೀನಿ, ನೀನು ಹೋಗು, ನೀನು ಸೈಡಿಗೆ ಬಾ ಅಂತ ಹೇಳಿ. ಹಾಂ, ಏ ಕನ್ನಡಕ್ಕೆ ಲೋಗ್ ಕನ್ನಡಕ್ಕೆ ಲೋಗ್ ಬಾತ್ ಕರ್ತೆ ಬೋ ಲೋಕಲ್ ಲೋಗ್ ಈ ಥರ ಎಲ್ಲ ಶುರು ಮಾಡು. ಅಂದರೆ ಕನ್ನಡ ಮಾತಾಡಿದ್ದಕ್ಕೆ ಅಲ್ಲಿ ಶುರುವಾಗಿದ್ದು. ಕನ್ನಡ ಅಂತ ಬಂದಿದ ತಕ್ಷಣ ಅವನು ಒಂಥರ ಮುಖದಲ್ಲಿ ಎಕ್ಸ್ಪ್ರೆಷನ್ ಚೇಂಜ್ ಆಗಿ ಅದು ಬೇರೆ ರೀತಿಯೇ ಒಂದು ಇದಾಗೋಯ್ತು. ಒಂದೇ ಸತಿ ಅಟ್ಯಾಕ್ ಮಾಡ್ಲಿಕ್ಕೆ ಬಂದ. ಹಾಗೆ ಇವರಿಬ್ರು ಮಾಡಿದಾಗ ನೋಡ್ತಾ ನೋಡ್ತಾ ಏಳು ಜನ ಆಯಿತು, ಹತ್ತು ಜನ ಆಯಿತು, ಇಪ್ಪತ್ತಾಯಿತು, ಮೂವತ್ತಾಯಿತು, ಜನ ತುಂಬ್ತಾನೇ ಇದ್ದಾರೆ. ಇವ್ರು ಗಾಡಿಯಿಂದ ಇಳಿದು ಸಹ ಇಲ್ಲ. ಮತ್ತು ಇವ್ರ ಕತ್ತಲ್ಲಿ ಒಂದು ಗೋಲ್ಡ್ ಚೈನ್ ಹಾಕೊಂಡಿದ್ರು. ಒಬ್ಬ ಡೈರೆಕ್ಟ್ ಬಂತು ಕತ್ತಿಗೆ ಕೈ ಹಾಕ್ದ. ಸೊ ಇವ್ರಿಗೇನೋ ಒಂಥರ ಜಾರ್ದಂಗೆ, ಅಲ್ಲಿ ಅಷ್ಟು ಜನರನ್ನ ಅವಾಯ್ಡ್ ಮಾಡ್ತಿದ್ದಾರೆ, ಇದೆಲ್ಲ ಆಗ್ತಿದೆ, ಮಧ್ಯದಲ್ಲಿ ಏನೋ ಜಾರ್ದಂಗೆ ಆಗ್ತಿದೆ. ನನ್ನ ಕೈ ಕೊಟ್ಟರು ಇದೀನಿ, ಚೈನ್ ಜಾರ್ದಂಗೆ ಆಗ್ತಿದೆ ನೋಡು ಅಂತ ನೋಡಿದ್ರೆ ಚೈನ್ ಕಟ್ಟಾಗಿದೆ. ಅವಾಗ ನಮ್ಗೆ ಗೊತ್ತಾಯ್ತು ಇವ್ರು ಚೈನ್ ಸ್ನ್ಯಾಚ್ ಮಾಡ್ಲಿಕ್ಕೆ ಬಂದಿದ್ದಾರೆ, ಒಂದು ಕನ್ನಡ ಮಾತಾಡಲಿಕ್ಕೆ ಅವಹೇಳನಕಾರಿ ಮಾತಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ. ಇಮಿಡಿಯೇಟ್ ನನ್ಗೆ ಗೊತ್ತಿರೋ ಒಬ್ರು ಇನ್ಸ್ಪೆಕ್ಟರಿಗೆ ಫೋನ್ ಮಾಡಿದೆ ನಾನು, ಸ್ಪೀಕರಲ್ಲಿ ಹಾಕಿದೆ. ಯಾವಾಗ ಒಬ್ಬ ಇನ್ಸ್ಪೆಕ್ಟರ್ ಮಾತು ಕೇಳಿದ್ರು ಇವ್ರು ಮೆತ್ತಿಗೆ ಜಾಗ ಖಾಲಿ ಮಾಡಿದ್ರು. ಸೊ ನಾನು ಹೇಳೋದು ಇದು ಹೆಂಗೆ ಅಂದರೆ, ಆಮೇಲೆ ಅಲ್ಲಿರೋ ಜನ ಸಮಾಧಾನ ಮಾಡಿ ಏನಾಗಿಲ್ಲ ಸರ್, ಹೋಗಿ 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 ಅಂತ. ನಾನು ಹೇಳೋದು ಈ ಜ ದೌರ್ಜನ್ಯ ಅನ್ನೋದಿದೆಯಲ್ಲ, ಇದು ನಡಿಬಾರ್ದು. ಏನಂದರೆ ಹೆಣ್ಮಕ್ಳಿದ್ದಾರೆ, ಫ್ಯಾಮ್ಲಿ ಇದ್ದಾರೆ ಅಂದಾಗ ಒಬ್ಬ ಗಂಡಸಿಗೆ ಏನು ಅನಿಸುತ್ತೆ, ಮೊದಲು ನಾನು ನನ್ನ ಮ ಹೆಣ್ಮಕ್ಳನ್ನ ಸುರಕ್ಷಿತವಾಗಿ ಮನೆಗೆ ಕರ್ಕೊಂಡೋಗಿ ಬಿಡಬೇಕಪ್ಪ ಅಂತ ಇರುತ್ತೆ. ಅದನ್ನೇ ಇವ್ರು ಅಡ್ವಾಂಟೇಜಾಗಿ ತಗೊಂಡು ಏನು ಮಾಡ್ತಾರೆ, ಆ ಇವಾಗ ಇದೇ ಒಬ್ಬ ಹುಡುಗ ಇನ್ನೊಂದು ಹುಡುಗ ಜೊತೆ ಬಂದರೆ ಅವ್ನು ಇಳಿತಾನೆ, ನಂಗೆ ಹೊಡಿತಾನೆ, ಜಗಳ ಆಗುತ್ತೆ. ಬಟ್ ಇಲ್ಲಿ ಹೆಣ್ಮಕ್ಳಿದಾರಲ್ಲ, ಇವರೇನು ಮಾಡಲ್ಲ ಅಂತ ಹೇಳಿ ಇವರು ದೌರ್ಜನ್ಯ ಮಾಡೋದು, ಆಮೇಲೆ ಕನ್ನಡ ಮಾತಾಡಿದ್ದೀರಾ ಅಂತ ಹೇಳಿ ಹೊಡಿಯೋಕ್ಕೆ ಬರೋದು. ಸೊ ಇಂಥದ್ದೆಲ್ಲ ನಡಿಬಾರ್ದು. ನಮಗೆ ಸುರಕ್ಷತೆ ಇಲ್ಲ ಅಂತ ಹೇಳಿದ್ರೆ ಸಾಮಾನ್ಯ ಜನರಿಗೆ ಏನಾಗ್ಬೋದು? ಸೊ ಅದಕ್ಕೆ ಇಂಥ ವಿಷಯಗಳು ದಯವಿಟ್ಟು ಆಗಬಾರ್ದು ಅನ್ನೋ ರೀತಿಗೆ ನಾನು ಅದನ್ನು ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿದೆ. ಅದು ಅದು ಎಲ್ಲ ಥರದಲ್ಲಿ ಎಲ್ಲ ರೀತಿಯಲ್ಲೂ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಕಮಿಷನರ್ ಕಡೆಯಿಂದನೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಲ್ರೆಡಿ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದಾರೆ. ಚೆನ್ನಾಗಿ ಆಗ್ತಾ ಇದೆ ಸರ್.
ಕರ್ನಾಟಕ ಬೆಂಗಳೂರು ಪೊಲೀಸ್ ಅವರು ಕೂಡ ತುಂಬ ಅದ್ಭುತವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಅವರ ಎಲ್ಲ ಅಲ್ಲಿ ಅಕ್ಕಪಕ್ಕದ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನೆಲ್ಲ ತೆಗೆದು ಅವರ ಮುಖಗಳನ್ನು ಆಲ್ರೆಡಿ ರಿಜಿಸ್ಟರ್ ಮಾಡಿರುವಂಥದ್ದು, ಆಮೇಲೆ ನಮ್ಮ ಕೈಯಲ್ಲಿ ಐಡೆಂಟಿಫಿಕೇಷನು ಮಾಡಿದ್ದಾರೆ. ಸೊ ಜೋಶಿ ಸರ್ನ ಭೇಟಿ ಆದಮೇಲೆ ಇನ್ನೂ ನಮಗೆ ಧೈರ್ಯ ಬಂದಿದೆ. ಸೊ ಇದೇ ರೀತಿಯಲ್ಲಿ ಇದು ನಮಗೆ ಧೈರ್ಯ ಬರುವುದು ಅಂತಲ್ಲ, ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಲ್ಲಿ ಎಲ್ಲೇ ಇರಲಿ, ಎಲ್ಲಿ ಎಲ್ಲಾದರೂ ಯಾರಿಗೂ ಕೂಡ ಈ ಥರ ತೊಂದರೆಗಳಾಗಬಾರ್ದು. ಯಾರಿಗಾದ್ರೂ ಆದರೂ ಕೂಡ ನಮ್ಮ ಗೌರ್ಮೆಂಟ್ ಇರಲಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ, ನಮ್ಮ ರಾಜಕಾರಣಿಗಳಿರಲಿ, ಅವರೆಲ್ಲ ನಮ್ಗೆ ನಮಗಿದ್ದಾರೆ ಅನ್ನುವಂಥ ಭರವಸೆಯನ್ನು ಈ ಸರ್ ಮೂಲಕ ನಮ್ಗೆ ಸಿಕ್ಕಿದೆ ಅಂತ ಕೇಳಿ.
ಸರ್, ಈಗ ನಿನ್ನೆ ಎಚ್ ಕೆ ಪಾಟೀಲ್ ಸರ್.
ನಿನ್ನೆ ನಿನ್ನೆ ಸರ್ ನೇಹಾ ಪ್ರಕರಣ ಸಂಬಂಧಪಟ್ಟಂತೆ ಸೇಮ್ ಸಾರಿ ಕೇಳ್ಕೊಂಡಿದ್ದಾರೆ ನಿರಂಜನ್ಗೆ ಫೋನ್ ಮಾಡಿ, ಈಗ ಕೊನೆಗೆ ಎಚ್ಚೆತ್ತುಕೊಂಡಿದ್ದಾರೆ ಅಂತ.
ಏನಂದರೆ ಅವ್ರಿಗೆ ಯಾವುದೇ ರೀತಿಯ ಕಳಕಳಿ ಇಲ್ಲ, ನನ್ನ ಸ್ಪಷ್ಟ ಅಭಿಪ್ರಾಯ ಇದು. ಯಾಕೆಂದರೆ ಕಳಕಳಿ ಇದ್ದರೆ ಅವತ್ತಿನ ದಿವಸನೇ ಮಾಹಿತಿ ತೆಗೆದುಕೊಂಡು ಸಾಂತ್ವನ ಹೇಳ್ತಿದ್ರು. ಯಾವಾಗ ಜನ ಎದ್ದಿದ್ದಾರೆ ಇದ್ರು, ಅವರು B J P ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಆದರೆ ಇದನ್ನು ನೀವು ತಾವು ಗಮನಿಸಿದ್ದೀರಿ, ಹಳ್ಳಿ ಹಳ್ಳಿಗಳಲ್ಲಿ ಮನೆ ಮನೆಗಳಲ್ಲಿ ಜನ ಇದನ್ನು ಮಾತುಕತೆ ಮಾಡ್ತಾ ಇದ್ದಾರೆ. ಬಹುತೇಕ ಅವ್ರ ಇಂಟೆಲಿಜೆನ್ಸ್ ರಿಪೋರ್ಟ್ ಹೋಗಿರ್ಬೋದು, ನಿಮ್ಮ ತಪ್ಪು ವರ್ತನೆಯಿಂದ ನಿಮ್ಗೆ ಲಾಸ್ ಆಗ್ತಾಯಿದೆ ಅಂತ ರಾಜಕೀಯವಾಗಿ ಲಾಸ್ ತುಂಬಿಕೊಳ್ಳಿಕ್ಕೆ ಇದನ್ನು ಮಾಡಿದ್ದಾರೆ ಅವರು, ಹೊರತಾಗಿ ಒಳ್ಳೆ ಕಳಕಳಿಯಿಂದ ಮಾಡಿಲ್ಲ. ಇಲ್ಲಾಂದರೆ ಇಲ್ಲೇ ಸಂತೋಷ ಲಾಡ್ ಅವರಿದ್ದರು, ಅವ್ರು ಹೋದಾಗನೇ ಮುಖ್ಯಮಂತ್ರಿಗಳ ಜೊತೆಗೆ ಮಾತಾಡಿಸ್ಬೋದಾಗಿತ್ತಲ್ಲ. ಎಚ್ ಕೆ ಪಾಟೀಲರು ಕ್ಯಾಬಿನೆಟ್ ಮಿನಿಸ್ಟ್ರು, ಇವರು ಕ್ಯಾಬಿನೆಟ್ ಮಿನಿಸ್ಟ್ರು. ನಾಲ್ಕಾರು ದಿವಸ ಆದ ನಂತರ ಎಚ್ ಕೆ ಪಾಟೀಲ್ನ ಕಳಿಸಿ ಫೋನ್ ಮಾಡುವ ಅಗತ್ಯತೆ ಏನಿತ್ತು? ಮೊದಲೇ ದಿವಸನೇ ನಮ್ಮ ನಮ್ಮ ಪಕ್ಷದ ಕಾರ್ಪೊರೇಟರ್ ಅನ್ನೋ ಕಾರಣಕ್ಕಾಗಿ ಮುಖ್ಯಮಂತ್ರಿ ಯಾರೂ ಬೇಡ, ನೇರವಾಗಿ ಆತನಿಗೆ ಫೋನ್ ಮಾಡಿ ಏನಾಗಿದೆಪ್ಪ ನಿರಂಜನ ಅಂತ ಕೇಳಿಕೊಂಡು, ಅವರದೇ ಭಾಷೆಯಲ್ಲಿ ಕೇಳಿಕೊಂಡು ಅವರೊಂದು ಸಾಂತ್ವನ ಹೇಳಿ, ನಾವು ನಿಮ್ಮ ಜೊತೆಗಿದ್ದೇವೆ, ತನಿಖೆಯನ್ನು ಭಾಳ ನಾವು ಅತ್ಯಂತ ವ್ಯವಸ್ಥಿತವಾಗಿ ಮುಕ್ತವಾಗಿ ತನಿಖೆಯನ್ನು ಮಾಡ್ತೇವೆ, ನೀನು ಯಾವುದೂ ಚಿಂತೆ ಮಾಡಬೇಡ ಅಂತ ಹೇಳಬೇಕಲ್ಲ. ಈಗ ಯಾಕೆ ಹೇಳ್ತಾ ಇದ್ದಾರೆ?
ಸರ್, ಈಗ ನೀವು
ಓಟು ಕಳೀತಾರೆ, ಓಟು ಜನ ವೋಟರ್ಸ್ ಇವರಿಗೆ ಮಂಗಳಾರತಿ ಮಾಡ್ತಾರೆ ಅಂತ ಗೊತ್ತಾದಾಗ ಮಾಡ್ತಾಯಿದ್ದಾರೆ.
ಲಾಡ್ ಅವ್ರ ಹೆಸರು ಪ್ರಸ್ತಾಪ ಮಾಡಿದ್ದಕ್ಕೆ ಕೇಳ್ತೀನಿ ಸರ್. ಹಿಂದೂಗಳ ಕೊಲೆ ಆದರೆ ಅದರಲ್ಲಿ ಮುಸ್ಲಿಂ ಆ್ಯಂಗಲ್ ಇದ್ದರೆ B J P ಅವ್ರಿಗೆ ಹಬ್ಬ ಅಂತ ಹೇಳ್ತಾರೆ ಲಾಡ್ ಅವರು.
ನೀವು ಕೊಲೆ ಯಾಕೆ ಮಾಡ್ಲಿಕ್ಕೆ ಬಿಡ್ತೀರಿ ನೀವು? ರಾಜ್ಯ ಸರ್ಕಾರ ಇದೆಯಲ್ಲ ನಿಮ್ಮದು, ಯಾಕೆ ಬಿಡ್ತೀರಿ ನೀವು? ಮತ್ತು ಈ ರೀತಿ ಹೇಳೋದು ಅವರೊಂದು ಮಾನಸಿಕ ಸ್ಥಿತಿಯನ್ನು ತೋರಿಸ್ತದೆ. ಅಂದರೆ ಹಿಂದೂಗಳಿಗೆ ಕೊಲೆ ಆದರೆ ಯಾರೂ ಧ್ವನಿ ಎತ್ತಬಾರ್ದ, ಹಿಂದೂಗಳ ಮೇಲೆ ಹಲ್ಲೆ ಆದರೆ ಯಾರೂ ಧ್ವನಿ ಎತ್ತಬಾರ್ದ. ಈಗ ಪೊಲಿಟಿಕಲ್ ಅಂತ ಹೇಳ್ತಾರೆ. ನಾನು ಕೇಳ್ತೇನೆ, ನನ್ನ ಕ್ಷೇತ್ರದಲ್ಲೆಲ್ಲ ಇಲ್ಲ, ನಾನು ಆ ಹರ್ಷಿಕಾ ಮತ್ತು ಅವರು
ಭುವನ್ ಭುವನ್ ಅವ್ರನ್ನ.
ಭುವನ್ ಭುವನ್ಗೆ ನಾನು ಯಾಕೆ ಸಿಂಪತಿ ವ್ಯಕ್ತಪಡೋದು? ನನ್ನ ಕ್ಷೇತ್ರದಲ್ಲಿ ಏನು ಓಟು ಬೀಳಲ್ಲ, ಏನಿಲ್ಲ. Why I should do that? ಅಂದರೆ ನಿಮ್ಮ ಪ್ರಕಾರ ಮುಸಲ್ಮಾನರಿಗಾದ್ರೆ ಅಷ್ಟೇ ನಾವು ಧ್ವನಿ ಎತ್ತಬೇಕಾ ನಿಮ್ಮಂಗೆ? ನಾವು ಹಿಂದೂ ಮುಸ್ಲಿಂ ಯಾವುದೇ ಭೇದ ಭಾವ ಮಾಡಲ್ಲ. ಇಂಜಸ್ಟಿಸ್ ಆದರೆ, ಅನ್ಯಾಯ ಆದರೆ ನಾವು ಅನ್ಯಾಯದ ವಿರುದ್ಧ ಧ್ವನಿ ಎತ್ತವ್ರೆ. ನಿಮಗದು ಹಬ್ಬ ಅಂತ ಅನಿಸಿದರೆ ಅದು ನಿಮ್ಮ ಮಾನಸಿಕ ಸ್ಥಿತಿಯನ್ನು ತೋರಿಸ್ತದಷ್ಟೆ.